ಸೋಷಿಯಲ್ ಮೀಡಿಯಾದಲ್ಲಂತೂ ಭೀಮನ ಹಾವಳಿ ತುಂಬಾ ಇದೆ. ಹೆಸರು ತಕ್ಕಾಗೆ ಭೀಮ ದೇವರೇ ನಮ್ಮ ಊರಿಗೆ ಎಂಟ್ರಿ ಕೊಟ್ಟಿದ್ದಾನೆ ಅಂತ ಹಾರ ಎಲ್ಲ ಹಾಕಿ ತುಂಬಾ ಪ್ರೀತಿಯಿಂದ welcome ಮಾಡ್ಕೋತಾರೆ ಭೀಮನ ಕಟ್ಟೆಯಲ್ಲಿ. 6 ತಿಂಗಳಿಂದ ಶಿಬಿರದಲ್ಲೇ ಸಾಕಿರುವಂತಹ ಒಂದು ಆನೆ. ಭೀಮ ಕ್ಯಾಪ್ಚರ್ ಆಗಿರುವಂತಹ ಟೈಮ್ನಲ್ಲಿ ಸುಮಾರು 6 ಆನೆಗಳು ಸಾಕಿರ್ತಾರೆ. ಆ ಒಂದು ಆನೆಗಳಲ್ಲಿ 5 ಆನೆ ಸಾವನ್ನಪ್ಪುತ್ತೆ, ಒಂದೇ ಒಂದು ಆನೆ ಬದುಕಿರುತ್ತೆ, ಅದು ನಮ್ಮ ಭೀಮ ತಿಂಡಿಪೋತ. ಸುಮಾರು 6 ತಿಂಗಳು ಮರಿ ಇರಬೇಕಾದ್ರೆ ಭೀಮನಕಟ್ಟೆ ಅನ್ನುವಂತಹ ಗ್ರಾಮದಲ್ಲಿ, ಭೀಮನಕಟ್ಟೆಯಲ್ಲಿ ಈ ಒಂದು ಭೀಮ ಆ ಒಂದು ಗ್ರಾಮಕ್ಕೆ ಎಂಟ್ರಿ ಕೊಡ್ತಾನೆ. ಆ ಊರಿನ ಗ್ರಾಮಸ್ಥರು ದೇವರೇ ನಮ್ಮ ಊರಿಗೆ ಎಂಟ್ರಿ ಕೊಟ್ಟಿದ್ದಾನೆ ಅಂತ ಹಾರ ಎಲ್ಲ ಹಾಕಿ ತುಂಬ ಪ್ರೀತಿಯಿಂದ welcome ಮಾಡ್ಕೋತಾರೆ ಭೀಮನಕಟ್ಟೆಯಲ್ಲಿ. ತದನಂತರ ಎಲ್ಲ ವೆಲ್ಕಮಿಂಗ್ ಆದಮೇಲೆ ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ಒಪ್ಪಿಸ್ತಾರೆ. 6 ತಿಂಗಳಿಂದ ಶಿಬಿರದಲ್ಲೇ ಸಾಕಿರುವಂತಹ ಒಂದು ಆನೆ, ಕ್ಯಾಪ್ಚರಿಂಗ್ ಆಗಿರುವಂತಹ ಒಂದು ಆನೆಯಲ್ಲ. ಇಲ್ಲಿ ಗಮನಿಸಬೇಕಾದಂಥ ವಿಷಯ ಅಂದರೆ, ಭೀಮ ಕ್ಯಾಪ್ಚರ್ ಆಗಿರುವಂತಹ ಟೈಮ್ನಲ್ಲಿ ಸುಮಾರು 6 ಆನೆಗಳು, ಅಂದರೆ ತಾಯಿಯಿಂದ ಬೇರ್ಪಟ್ಟಾಗಿರಬಹುದು ಅಥವಾ ತಾಯಿ ಮರಣ ಹೊಂದಿರುವಂತಹ ಆನೆಗಳು, ಅನಾಥ ಆನೆಗಳನ್ನು ಕ್ಯಾಪ್ಚರಿಂಗ್ ಮಾಡಿದ್ರೆ ಸಾಕಿರ್ತಾರೆ. ಆ ಒಂದು ಆನೆಗಳಲ್ಲಿ 5 ಆನೆ ಸಾವನ್ನಪ್ಪುತ್ತೆ, ಒಂದೇ ಒಂದು ಆನೆ ಬದುಕಿರುತ್ತೆ, ಅದು ನಮ್ಮ ಭೀಮ ತಿಂಡಿಪೋತ. ಮಹಾಭಾರತದ ಪಾತ್ರದ ಹೆಸರನ್ನ ಈ ಭೀಮನಿಗೆ ಹೆಸರಿಟ್ಟಿದ್ದಾರೆ.